ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಯ್ ಹಾಯ್ ಹಾಯ್, ನಮಸ್ಕಾರ. ಹಾಯ್ ಹಾಯ್ ಮೇಡಮ್, ಸ್ವಲ್ಪ ಈ ಕಡೆ ಬನ್ನಿ. ನಾನು ಹೀಗೆಲ್ಲ ನಿಂತ್ಕೊಂಬಾರ್ದು, ನಾನು ಏರಿಯಾ ತುಂಬಾ ಫೇಮಸ್. ಹಾ, ಜೂನಿಯರ್ ಉಪೇಂದ್ರ ಅಂತಾರೆಲ್ಲ ನನ್ನ. ಹಾಯ್ ಹಾಯ್, ಇದೇ ನಮ್ ಟ್ಯಾಕ್ಸಿ ಸ್ಟ್ಯಾಂಡ್. ಹಾ, ನೋಡಿ ನೋಡಿ.
ಏ ರಾಜಾ, ನಮ್ ಬೇಬಿ ಡಾಲು ಬಾಂಬೆಯಿಂದ ನಿನ್ನ ಟ್ಯಾಕ್ಸಿ ಸ್ಟ್ಯಾಂಡ್ ನೋಡಕ್ ಬಂದಿಲ್ಲ. ಹಾ
ಹಾಯ್, ಗುದ್ದರ ಮುಖಕ್ಕೆ ಮಂಗಳೂರು ಬಜ್ಜಿ ಆಗ್ಬಿಡ್ಬೇಕು ನಿನ್ನ. ಅನ್ನ ಕೈ ಜಾಯಕ್ಕೆ ಬೈತೀಯ ನನ್ ಮುಂದೆನೆ?
ಏ ಸರಳ್, ದೇಖೋ ವೋ ಕ್ಯಾ ಕಹ ರಹಾ ಹೈ.
ಹ್ಮ್ ಹ್ಮ್ ಏಯ್, ಅವನ್ನ ಬಜ್ಜಿ ಮಾಡ್ತೀಯಾ? ಹಮ್ ತುಮ್ಕೋ ಚಟ್ನಿ ಕರೆಗಾ.
ಮಾರ್ ತುಮಾರ್.
ಕೈ ಮಾಮ ತಿಂದಾಕ್ಬಿಡ್ತೀನಿ ನಿನ್ನ.
ಸರಳ, ಸ್ಟಾಪ್ it. ರಾಜ ನಡಿ, ಬೇರೆ ಏನಾದ್ರೂ ನೋಡೋಣ.
ಮೇಡಮ್ ಹೇಳಿದಿಕ್ ಬಿಡ್ತಾ ಇದೀನಿ ನಿನ್ನ. ಮೇಡಮ್, ನನ್ನ ಹಳೆ ಚಡ್ಡಿ ದೋಸ್ತ ಒಬ್ಬ ಇದ್ದಾನೆ, ಅವನ್ನ ಪರಿಚಯ ಮಾಡ್ಕೊಡ್ತೀನಿ ನಿಮ್ಗೆ.
ಹ್ಮ್
ಹಾ, ಬನ್ನಿ. ಅರೆ ಸರ್ದಾರ್,
अरे कौन है भाई?
ಅರೆ ಆವೋದ
अरे राजा, मेरे यार, मेरे जिगरी दोस्त है।
ಆವೋ,
या या या
मेरे मटन मसाला,
अरे मेरे तंदूरी चिकन, अरे मेरे पाव भाजी, अरे मेरे मिर्ची मसाला, अरे आजा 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 आजा।
मेरे पानीपुरी, मेरे पाव भाजी, आजा आजा आजा। ಮೇಡಮ್, ಇವರು ನಮ್ಮ ಸಂಘಕ್ಕೆ ರಾಷ್ಟ್ರಪತಿಗಳು.
ओए प्रेसिडेंट यार,
ಹಾಯ್.
ನಾವು ಪೇಟೆಗೆ ಹೋಗ್ಬೇಕಾಗಿತ್ತಲ್ವಾ, ಮರ್ತೇ ಬಿಟ್ವಿ. ಸರ್ದಾರ್, ಇವ್ರಿಬ್ರು ಇವ್ರು ನೋಡ್ಕೊಳಕ್ ಬಂದಿರೋರು.
ठीक है, ओके।
ನೀನ್ ಇವ್ರು ನೋಡ್ಕೋ. ಬನ್ನಿ ಬನ್ನಿ,
अरे भले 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 भले, अरे भले भले, आजा
ಏ ಏ ಬೇಬಿ
ಸರಿಯಾಗಿ ನೋಡ್ಕೋ ಅವ್ರನ್ನ.
आजा आजा।
ಡಾಲ್,
अरे
ಬನ್ನಿ ಬನ್ನಿ ಬನ್ನಿ.
ನಾವು ಬರ್ತೀವಿ.
ನಾವು ಬರ್ತೀವಿ.
अरे यार, मैं भी तेरा दोस्त हूँ, तेरा बॉडीगार्ड।
ಛೆ, ಛೆ.
ಏ ಕ್ಯಾರೆ?
आजा, गले लग जा।
ಏ ಏ ಸರ್ದಾರ್ ಬಿಡು. ಏ ನೋಡ್ರಿ. ಅಯ್ಯೋ ಹಾಯ್.
अरे तू आजा। अरे अरे अरे, कुछ कुछ होता है, पर नहीं। आइए आइए आइए, चाय वाय पिए, आ जाइए आ जाइए आ जाइए।
I ಚಿ ಚಿ
बन्ने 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 बन्ने, तू उधर बैठे, तू उधर बैठे, तू उधर बैठे। अरे कोई नहीं है। अरे कल्लो मरके का अच्छा चाय बना रहे, मकन मार के। अरे अरे यार, इधर बहुत सके हैं, स्वेटर उतारो।
ಆ ಏಯ್ ಚಿ ಚಿ ಚಿ.
है तू भी उतारो।
ಏಯ್, ನಾನ್ ತೆಗಿಯಲ್ಲ.
ಯಾಕೆ ಟೈಟಾ? ನಾನು ಹೆಲ್ಪ್ ಮಾಡ್ತೀನಿ.
ಏಯ್ ಬಿಡು, ನಾನ್ ತೆಗಿಯಲ್ಲ.
ಏಯ್
अरे क्या यार, इतना जिद्दी करता है तू? क्या पोरगी हुड़गी?
ಏಯ್ ಇಡಿಯಟ್, ಅವಳು ಹುಡುಗಿನೇ, ಅದಕ್ಕೆ ನಾಚ್ಕೋತಾಳೆ.
आ चोकरी।
ಏಯ್
अरे यार, ಅದಕ್ಕೆ ನಿನ್ನ ತಪ್ಕೊಂಡಿದ ತಕ್ಷಣ ಮೇರೆ ದಿಲ್ ಮೇ ಗಂಟಿ ಬಜಾತಿ थी। ಅರೆ ಡಂಗ್ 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 ಡಂಗ್. ಅರೆ ಚೋಕ್ರಿ,
ಏಯ್, ನನ್ ಹುಡುಗಿ ಅನ್ಬೇಡ.
ಅರೆ ಮೇರೆ ಯಾರ್, ಕುಚ್ಚು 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 ಡಂಗ್ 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 ಡಂಗ್. ಅರೆ ಬಲ್ಲೆ ಕುಚ್ಚು ಕುಚ್ಚು
ನೋ.
ಏಯ್,
ಕುಚ್ಚು ಕುಚ್ಚು ಆ ಕುಚ್ಚು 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 ಕುಚ್ಚು.
ಹಲೋ, ಹೇಳು.
ನಾನು ಆರ್ತಿ ಮಾತಾಡ್ತಿದ್ದೀನಿ. ಪಾಪಕ್ಕೆ ಫೋನ್ ಕೊಡಿ.
ಅವ್ರು ಜರ್ಮನಿಯಿಂದ ಇನ್ನೂ ವಾಪಸ್ ಬಂದಿಲ್ಲ.
ಯಾವಾಗ ಬರ್ತಾರೆ?
ಇನ್ನೂ ಸ್ವಲ್ಪ ದಿನ ಆಗ್ಬೋದು.
ಪಾಪ ಫೋನ್ ಮಾಡಿದ್ರೆ ನಾನು ತಾಜ್ ಹೋಟೆಲಲ್ಲಿಲ್ಲ, ಪೂರ್ಣಚ್ಚ ಅಂತ ಒಬ್ರು ಅಂಕಲ್ ಇದ್ದಾರೆ, ನಾನು ಅವ್ರ ಮನೇಲಿದ್ದೀನಿ. ಅವ್ರ ಅಡ್ರೆಸ್ ಬರ್ಕೊಳ್ಳಿ. Hello hello.
ಹಾ, ಅಡ್ರೆಸ್ನ ಫ್ಯಾಕ್ಸ್ ಮಾಡು.
ಹಲೋ ಹಲೋ
ತಾಜ್ನಲ್ಲಾದ್ರೂ ಇರ್ಲಿ, ತಿಪ್ಪೆನಲ್ಲಾದ್ರೂ ಇರ್ಲಿ, ನನಗೇನು, I don't care. ಅದಕ್ಕೆ ಡಿಸ್ಕನೆಕ್ಟ್ ಮಾಡಿದೆ.
ನಾಟಕ ಆಡೋದ್ರಲ್ಲಿ ನಂಬರ್ ಒನ್ ನೀನೇ.
<laughs> ನಾಟಕ ಆಡೋದನ್ನ ಕಲ್ಸಿದ್ದು ನೀನೇ ಅಲ್ವಾ?
<laughs> ಶಾಬಾಷ್. ನಾನ್ ಹೇಳ್ದಂಗೆಲ್ಲ ನೀನು ಕೇಳ್ತಾ ಇದ್ರೆ ನಮ್ಮ ಸೂಪರ್ ಪ್ಲಾನ್ ಎಲ್ಲ ಸಕ್ಸಸ್ ಆಗೋದು ಖಂಡಿತ. ಈ ಆಸ್ತಿ ಎಲ್ಲ ನನ್ನ ಹೆಸರಿಗೆ, I mean ನಮ್ಮ ಹೆಸರಿಗೆ.
ಆಮೇಲೆ ಆರ್ತಿ
ಆರ್ತಿ ನೋಡ್ಕೊಳ್ಳೋಕೆ <laughs> ನಾನಿದ್ದೀನಲ್ಲ.
ಮೇಡಮ್.
ಎಸ್ ರಾಜಾ,
ಇಟ್ಕೊಳ್ಳಿ.
ಏನಿದು?
ಈ ಊರಿಗೆ ಬಂದಿರೋ ಟೂರಿಸ್ಟ್ಗಳನ್ನ ಅಂಗಡಿ ಕರ್ಕೊಂಡು ಹೋದ್ರೆ ಕಮಿಷನ್ ಕೊಡ್ತಾರೆ.
ಗುಡ್, ಇದು ನಿನಗ್ ಕೊಟ್ಟಿದ್ದು, ನೀನೇ ಇಟ್ಕೋ.
ನಿಮ್ಮ ಹತ್ರ ನಾನು ಹ್ಯಾಕ್ ಕಮಿಷನ್ ತಗೊಳ್ಳಿ? ಇಲ್ಲ, ಇದು ನೀವೇ ಇಟ್ಕೊಳ್ಳಿ.
ನಿಜವಾಗ್ಲೂ thank you Raja.
Happy thank you, happy thank you, happy thank you.
No, non thank you ಹೇಳಿದಾಗ ನೀನು you are welcome ಅಂತ ಹೇಳ್ಬೇಕು. ಹೇಳು ಹೇಳು Raja.
You come come, you come come, you come come.
No, you are welcome. ಈಗ ಹೇಳು.
Are you come come, are you come come, okay, are you come come. ನಮಗೆಲ್ಲ ಗೊತ್ತು.
No no, come come, no come.
Are you come come, are you come come. English ನಮ್ಗೆ ಗೊತ್ತಿಲ್ವಾ? ಎಲ್ಲ ನಮಗೆ ಚೆನ್ನಾಗಿ ಗೊತ್ತು. Are you come come
ಬುದ್ದು.
Thank you Raja.
madam, you come come madam, you come come, you come come madam, come come,
Thank you Raja.
you come come madam, you come come madam.
You come come madam. You come come madam, you come come.
ಅಯ್ಯ
You come come madam, come come. You come come madam, come come. You come come.
ಏ ಉಪ್ಪಿ Duplicate
ಏಯ್, ಇಲ್ಲಿಗೆ ಯಾಕೋ ಬಂದೆ
ಅಲ್ಲ ಗುರು, ಒರಿಜಿನಲ್ ಉಪೇಂದ್ರನ್ ಸ್ಟೈಲೇ ಮಾಡಕ್ ಬರಲ್ಲ. ಇನ್ ವಿಷ್ಣುವರ್ಧನ್, ಶಂಕರ್ ನಾಗು, ಡಾಕ್ಟರ್ ರಾಜ್ಕುಮಾರ್ ಸ್ಟೈಲ್ ಎಲ್ಲ ಮಾಡ್ತೀಯಲ್ಲ, ನಿನ್ ಜೀವನ ಪೂರ್ತಿ ಇದ್ರಲ್ಲೇ ಕಳ್ದೋಯ್ತು.
ಮಗನೇ? ಒದ್ದ ಅಂದ್ರೆ ಮುಂದ್ಗಡೆ ಮೂಲಲ್ಲಿ ಉದ್ರೋಗ್ಬಿಡ್ಬೇಕು ನೀನ್ನ. ನನಗೆ ಹೇಳ್ತೀಯ ಬದ್ನೆಕಾಯಿ ಅಷ್ಟು ಉದ್ದ ಇದೆಯಾ, ಒದ್ದ ಅಂದ್ರೆ ಬರ ನೀನ್.
ಓಡೋಬೇಕಾಗಿರೋದು ನಾನಲ್ಲ, ನೀನು.
ನಾನಾ?
ಹ್ಮ್, ಮೇಡಮ್ ಕರೀತಾ ಇದಾರೆ, ಹೋಗೋಗು.
ಯಾಕೆ? ಏನು ಮೇಡಮ್ ನನ್ ಕರಿತೀರಾ? ಮೇಡಮ್ ನನ್ ಕರೆದ್ರ?
ಹೌದು ರಾಜಾ, ನಿನ್ನಿಂದ ನಂಗೆ ಇರೋಕೆ ಇಷ್ಟೊಂದು ಒಳ್ಳೆ ಜಾಗ ಸಿಕ್ಕಿದೆ. ಮಡಿಕೇರಿ ಎಲ್ಲಾ ತೋರಿಸ್ದೆ, ಶಾಪಿಂಗ್ನಲ್ಲೂ ಹೆಲ್ಪ್ ಮಾಡಿದೆ.
ಇದೆಲ್ಲ ನಿಮ್ಮಂತವ್ರು ಬಂದಾಗ ನಮ್ಮಂತವ್ರು ಮಾಡೋ ಕರ್ತವ್ಯ ಮೇಡಮ್.
ಟ್ಯಾಕ್ಸಿ ಬಾಡ್ಗೆನೂ ಕೇಳಲ್ವಾ?
ಏ, ದುಡ್ಡೆಲ್ಲ ಹೋಗುತ್ತೆ ಮೇಡಮ್, ನಾನು ಇಲ್ಲೇ ಇರ್ತೀನಿ, ನೀವು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತೀರಲ್ವಾ?
ಹ್ಮ್. ರಾಜ ಬಾಯಿಲಿ, ಸ್ವಲ್ಪ ದಿನ ಅಲ್ಲ, ತುಂಬಾ ದಿನ ಇಲ್ಲೇ ಇರ್ತೀನಿ. ಇದನ್ನಿಟ್ಕೋ.
ಇಷ್ಟೊಂದ?
ನಾನ್ ಚಿಂಟು ಹತ್ರ ಎಲ್ಲ ಲೆಕ್ಕ ಕೇಳಿದೀನಿ. ಎಂಟ್ನೂರು ರೂಪಾಯಿ ಟ್ಯಾಕ್ಸಿ ಬಾಡಿಗೆ, ಇನ್ನೂರು ರೂಪಾಯಿ ನಿನಗ್ ಬಕ್ಷೀಸ್.
ಬಕ್ಷೀಸಾ?
ಹೌದು.
ನಾನ್ ನಿಮ್ಮ ಹತ್ರ ಬಕ್ಷೀಸ್ ಯಾಕೆ ತಗೊಳ್ಳಿ?
ಯಾಕೆ ತಗೋಬಾರ್ದು?
ಇಲ್ಲ, ನಾನ್ ನಿಮ್ಮ ಹತ್ರ ಬಕ್ಷೀಸ್ ತಗೋಬಾರ್ದು.
ಅದೇ ಯಾಕೆ ತಗೋಬಾರ್ದು?
ಯಾಕಂದ್ರೆ ಬೇರೆಯವರೆಲ್ಲ ಬೇರೆ ತರ, ನೀವು ಬೇರೆ.
ನಾನ್ ಬೇರೆನಾ?
ಅಲ್ಲಲ್ಲ, ಅಂದ್ರೆ ನೀವೊಂಥರ ನಮ್ಮೋರ್ ತರ, ಅದಕ್ಕೆ
ಅದಕ್ಕೆ ಕೊಡ್ತಿದ್ದೀನಿ, ತಗೋ ತಗೋ. ಹ್ಮ್ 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 ಹೋಗು. ಹ್ಮ್ ಹ್ಮ್. ಏ Raja, thank you.
You come come madam, you come come.
You come come.
Shack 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 sack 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 shack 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 shack.
ಏ ಆ
ಅಯ್ಯೋ,
ಏ ರಾಜಾ, ಗಾಡಿ ತೆಗಿ, ನಾವು ಮಾರ್ಕೆಟ್ಗೆ ಹೋಗ್ಬೇಕು.
ನಾವು ಮಾರ್ಕೆಟ್ಗೆ ಬರಲ್ಲ.
ಯಾಕಪ್ಪ?
ಇವತ್ ನಮ್ ಗುರು ಮನ್ಸು ಸರಿ ಇಲ್ಲ.
ಹ್ಮ್.
ಏಯ್ ಡ್ರೈವರ್, ಗಾಡಿ ಸರಿಯಾಗಿದೆಯಾ ತಾನೆ?
ಏನಂದೆ? ನನಗೆ ಡ್ರೈವರ್ ಅಂತೀಯ?
ಹಾ.
ಕೂತ್ಬಿಡ್ತೀನಿ ಹಾಕೊಂಡು.
ಏಯ್, ಯಾಕೆ ಬಿಟ್ಟಿ ಓಡಿಸ್ತೀಯಾ?
ಅಯ್ಯೋ ಕರ್ಮ.
ಬಾಡಿಗೆ ತಗೊಳ್ಳಲ್ಲ?
ಏ ಚಪ್ಪಲ್.
ಆ ಅಮ್ಮ,
ಹಾ ಚಿಲ್ಟು, ನಾನು ಈ ಗಂಡು ಬಿರಿ ನೋಡ್ಕೊಂತೀನಿ.
ಏನ ಏನ ಬಾ ಬಾರ ಬಾ.
ನೀನ ಏನಂದೆ? ನಿನ್ನ ಗುದ್ದಿದ್ರೆ ಮಕ್ಕೆ ಬಡ ನೀ ನಾಳೆ ನನಗೆ ನನಗೆ ಆವಾಜ್ ಆಗ್ತೀಯಾ? ಏ ಚಿಲ್ಟು, ಏ ಮೂಗು
ಅಯ್ಯೋ ಆ
ಮೂಗೆ ತಿಂದಾಕ್ಬಿಡ್ತಿದ್ಯಲ್ಲ ಲೇ.
ಅಮ್ಮ, ನನ್ ಬ್ಯೂಟಿನೇ ಹಾಳು ಮಾಡ್ಬಿಟ್ಟೆ ಕಣೆ.
ಅಯ್ಯೋ ಗುಲಾಬ್,
ಆಮಾ ಅಯ್ಯೋ ಆ ಆ
ಅಯ್ಯೋ. ಹ್ಮ್, ಇವನ್ ಹೀಗ್ ದಾರಿಗ್ ಬರಲ್ಲ. ಇರು, ಇವನ್ಗೆ ಒಂದ್ ಐಡಿಯಾ ಮಾಡ್ತೀನಿ. ಹ್ಮ್
ಆ
ಏನು ಮೇಡಮ್ ನಮ್ಮನ್ನು ಹೊಗಳ್ತೀಯಾರ?
ಹ್ಮ್
ಹ್ಮ್
ಹ್ಮ್.
ಚಿಲ್ಟು, ನೀವಿಬ್ರು ಸುಳ್ಳೇನು ಹೇಳ್ತಿಲ್ಲ ತಾನೆ?
ಅಯ್ಯೋ ಸುಳ್ಳಲ್ಲ, ನಿನ್ ಮೇಲಾಣೆ.
ನನ್ ಮೇಲೆ ಹಣೆ ಇಡ್ತೀಯ ಗುದ್ದ ಅಂದ್ರೆ?
ಏಯ್ ಸುಮ್ನಿರು, ಹೋಗ್ಲಿ ಈ ಚುಲ್ಟು ಮೇಲಾಣೆ.
ಹಾ
ಆ
ನನ್ ಮೇಲೆ ಆಣೆ ಇಟ್ರೆ ಗುದ್ಬಿಡ್ತೀನಿ ನೋಡು.
ಆ ಏಯ್ ಸುಮ್ನಿರು. ಏಯ್ ಮೂ ಬಂದ್ಕರ್. ಏಯ್ ನಮ್ ಬೇಬಿ ಡಾಲ್ ನಿನ್ ಬಗ್ಗೆ ಏನೇನ್ ಹೇಳಿದ್ಲು ಗೊತ್ತಾ?
ಏನೇನ್ ಹೇಳಿದ್ರು?
ಹಾ, ನೀನು ತುಂಬಾ ಸುಂದರವಾಗಿದ್ಯಾ ಅಂದ್ಲು.
ಅಳು ಬರೀ ಅಳು ಅಳು.
ಏಯ್ ಅಂದ್ರೆ ನಾ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ? ಆಮೇಲೆ ಏನಂದ್ರು?
ಎಷ್ಟು ಚೆನ್ನಾಗಿ ಹಾಡ್ತಾನೆ, ಹ್ಮ್, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಹ್ಮ್, ಎಂಥ ಬುದ್ಧು.
ಬುದ್ಧ, ಗೌತಮ ಬುದ್ಧ, ಬುದ್ಧ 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 ಗೌತಮ ಬುದ್ಧ, ಜಗವೆಲ್ಲ ಮಲಗಿರಲು ಒಬ್ಬನೇ ಒಬ್ಬ ಎದ್ದ, ಅವನೇ ಗೌತಮ ಬುದ್ಧ.
ಆ ಬುದ್ಧು ಬುದ್ಧು ಬುದ್ಧ. ಹ್ಮ್, ಆದ್ರೆ ಒಂದ್ ವಿಷಯ.
ಏನದು ವಿಷಯ?
ಹ್ಮ್, ಹೇಳ.
ಬೋಲ್.
ಏಯ್ ಆ ಚಪ್ಪಣ್ಣೆ ಕೇಳ್ತಿ ಹೇಳ ಬೇಗ.
ಹ್ಮ್, ನಿನ್ನ ಡ್ರೆಸ್ಸಿಂಗ್ ಸ್ಟೈಲು ಚೆನ್ನಾಗಿಲ್ಲ, ನೀನ್ ನಡೆಯೋ ಸ್ಟೈಲು ಚೆನ್ನಾಗೇ ಇಲ್ಲ, ನಿನ್ನೀ ಫಿಲಮ್ ಹೀರೋ ಸ್ಟೈಲು ಅವಳಿಗಿಷ್ಟನೇ ಇಲ್ಲ. ಹ್ಮ್ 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 ಹ್ಮ್.
ಹಾಗಾದ್ರೆ ನಾನು ಯಾವ ರೀತಿ ಇದ್ರೆ ಅವ್ರಿಗಿಷ್ಟ?
<laughs> ನಮ್ ಬೇಬಿ ಡಾಲ್ಗೆ ಕೊಡಗು ಅಂದ್ರೆ ಇಷ್ಟ.
ಕೊಡಗಿನ ವೀರ ಅಂದ್ರೆ ತುಂಬಾ ಇಷ್ಟ ಅಲ್ಲ?
ಹ್ಮ್ ಹ್ಮ್, ಕೊಡಗಿನ ಮಹಾರಾಜ ಅಂದ್ರೆ ಇಷ್ಟನೋ ಇಷ್ಟ.
ಕೊಡಗಿನ ಸಿಪಾಯಿ ಅಂದ್ರೆ hi hi hi.
Baby doll, baby doll,
ಆ
ಕೊಡಗಿನ ಮಹಾರಾಜ ಬರ್ತಿದ್ದಾನೆ ಅಲ್ಲೋಡು.
ರಂಟಡಡಡಡನ್ ರಂಟಡಡಡಡನ್.
ಹ್ಞೂ ಬೇಬಿ ಡಾಲ್, ಇವ್ರದ್ದು ರಾಜರ ವಂಶ ಅಂತೆ. ಇವರಪ್ಪ, ಇವ್ರ ತಾತ, ಇವ್ರ ಮುತ್ತಾತ ಎಲ್ರೂ ಈ ಕೊಡಗಿನಾಳಿದ ಮಹಾರಾಜರಂತೆ. ಹಾ,
ಬ್ರಿಟಿಷ್ ಅವ್ರ ಜೊತೆಗೆ ಹೋರಾಡಿದ ಕೊಡಗಿನ ಮಹಾರಾಜ್ರಂತೆ ಪಾಪ. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ರಾಜ ಡ್ರೈವರ್ ಆಗ್ಬಿಟ್ಟ. ರಾಜ ಡ್ರೈವರ್ ಆದ್ರೂ ಹೆಸರು ಮಾತ್ರ ರಾಜ ಅಂತಾನೆ ಉಳಿಸ್ಕೊಂಡಿದ್ದಾನೆ. ಈಗ ಈ ಕೊಡಗಿನ ರಾಜ ಆ ಡಬ್ಬ ಜೀಪ್ಗೆ ಮಹಾರಾಜ.
ನನ್ ಕೈಲಿ ಆಗ್ತಿಲ್ಲ.
ಸ್ಟಾಪ್ it! ನಿಮ್ದು ಅತಿ ಆಯ್ತು. ತಮಾಷೆ ಮಾಡೋದಕ್ಕೂ ಒಂದ್ ಮಿತಿ ಇರ್ಬೇಕು.
हाँ हाँ, सच बोला मैडम, सच बोला.
ಆ ಬೇಬಿ ಡಾಲ್, ಏಯ್ ಓ.
ಹೋದ್ರೆ ಅಲ್ಲೆಲ್ಲ ಉದ್ರ ಬಿಡ್ಬೇಕು. ನಾನ್ ಸೆನ್ಸ್.
ರಾಜ, ಹೇ, ಅಳ್ತಿದೀಯಾ? ಛೀ, ಗಂಡಸ್ರು ಯಾವತ್ತೂ ಅಳಬಾರ್ದು.
ಅವರೇ ನನಗೆ ಈ ತರ ಬಟ್ಟೆ ಹಾಕು ಅಂತ ಹೇಳಿದ್ದು.
ಅವ್ರು ಹೇಳಿದ್ರೆ ನೀನ್ ಕೇಳ್ಬಿಡೋದಾ? ಪೆದ್ದ ಪೆದ್ದ.
ಇಲ್ಲ ಮೇಡಮ್, ನಾನ್ ನೀವು ತಿಳ್ಕೊಂಡ್ರು ಅಷ್ಟು ಪೆದ್ದ ಅಲ್ಲ. ಈ ತರ ಬಟ್ಟೆ ಹಾಕ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅವ್ರು ನನಗೆ ಮೋಸ ಮಾಡಿದ್ರು. ಇಲ್ಲ ಆದ್ರೆ ನಾನು ಈ ತರ ಬಟ್ಟೆ ಹಾಕ್ತಿರ್ಲಿಲ್ಲ.
ರಾಜ, ನಿಜವಾಗ್ಲೂ ನೀನ್ ಈ ಡ್ರೆಸ್ ಅಲ್ಲಿ ಮಹಾರಾಜನ್ ತರ ಕಾಣಿಸ್ತಿದೀಯ.
ನಾನ್ ಮಹಾರಾಜನ್ ತರ ಕಾಣಿಸ್ಬೋದು, ಆದ್ರೆ ಏನ್ ಪ್ರಯೋಜನ? ಅವ್ರು ಹೇಳ್ದಂಗೆ ನಾನೊಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್ ತಾನೆ.
ಡ್ರೈವರ್ ಆದ್ರೆ ಏನು, ನಿನ್ನ ಮನಸ್ಸಿನಲ್ಲಿ, ನಿನ್ನ ನಡವಳಿಕೆಯಲ್ಲಿ, ರೀತಿ ನೀತಿಲಿ ಎಲ್ಲಾದ್ರಲ್ಲೂ ನೀನು ಮಹಾರಾಜನೇ. ಹಾ, ಅದಕ್ಕೆ ಎಲ್ಲಾರು ನಿನ್ನ ಇಷ್ಟಪಡೋದು.
ಎಲ್ಲರೂ ನನ್ನ ಇಷ್ಟಪಡ್ತಾರ?
ಹ್ಮ್,
ನೀವು ನನ್ನ ಇಷ್ಟಪಡ್ತೀರಾ?
ಹೌದು
ನಿಜವಾಗ್ಲೂ ನನ್ನ ಇಷ್ಟಪಡ್ತೀರಾ?
ಹೌದು ಹೌದು ಹೌದು.
ಅಷ್ಟು ಸಾಕು ಬಿಡಿ ನನಗೆ.